ನೀವು ನಿಮ್ಮ ಅಂಗಡಿಗೆ, ನಿಮ್ಮ ಪೇಜಿಗೆ, ನಿಮ್ಮ ವಾಟ್ಸಪ್ಗೆ ಬರುವ ಗ್ರಾಹಕರನ್ನು ನೋಡಿರುತ್ತೀರಿ. ಆದರೆ ನೀವು ಅವರ ಮನಸ್ಸಿನೊಳಗೆ ನೋಡಿರಾ? ಅವರು ಬರುವುದು ಒಂದು ನಿಶಬ್ದ ಸಂದೇಶ. ಅವರು ನೋಡೋದು ಒಂದು ಎನರ್ಜಿ ಎಕ್ಸ್ಚೇಂಜ್. ಅವರು ತೋರಿಸುವಂತೆ ಮಾತಾಡಲ್ಲ. ಅವರು ಕೇಳಿದಂತೆ ಖರೀದಿ ಮಾಡಲ್ಲ. ಅವರು ಬರುವ ಮೊದಲು ನಿಮ್ಮ ಪ್ರೊಮೋ, ರೀಲ್ಸ್, ಆಫರ್, ಹೆಸರಿನೊಳಗೆ ನಿಮ್ಮ ನಡವಳಿಕೆಯನ್ನು ಅನುಭವ ಮಾಡ್ತಾರೆ. ಅವರು ನಿಮಗೆ ಪ್ರಶ್ನೆ ಕೇಳೋ ಮೊದಲು ಅವರು ತಮಗೆ ಉತ್ತರ ಹುಡುಕ್ತಾರೆ. ಅವರು ಬೆಲೆಯ ಬಗ್ಗೆ ಕೇಳೋದಿಲ್ಲ. ಮೊದಲು ಅವರು ತಾವು ನಂಬಬಹುದಾ ಅನ್ನೋದನ್ನ ಕೇಳ್ಕೊಳ್ತಾರೆ. ಅವರು ಹಗಲು ಬೆಳಗಿನ ಗ್ರಾಹಕರು ಅಲ್ಲ. ಅವರು ಮೌನದಲ್ಲಿ ಎಲ್ಲವನ್ನು ವಿಶ್ಲೇಷಣೆ ಮಾಡ್ತಾರೆ ಮತ್ತು ನೀವು ಕೇಳದ ಪ್ರಶ್ನೆಗೆ ಉತ್ತರ ಕೊಟ್ರೆ ಮಾತ್ರ ಅವರು ನಿಮ್ಮ ಬಳಿ ಉಳಿಯುತ್ತಾರೆ.
ಬಿಸಿನೆಸ್ ಶುರು ಮಾಡಿದಾಗ ನಾನು ಒಂದು ವಿಶ್ವಾಸವಿಟ್ಟಿದ್ದೆ. Boost ಮಾಡಿದರೆ ಜನ ಬರುತ್ತಾರೆ, ಆಫರ್ ಕೊಟ್ಟರೆ ಖರೀದಿ ಮಾಡುತ್ತಾರೆ, ರೀಲ್ಸ್ ಹಾಕಿದರೆ ಆರ್ಡರ್ ಸುರಿಯುತ್ತದೆ. ನಾನು ರೀಲ್ಸ್ Boost ಮಾಡ್ತಾ ಇದ್ದೆ. ಲೈಕ್ಸ್ ಬರುತ್ತಿದ್ದವು, ವೀಕ್ಷಣೆಗಳು ಕೂಡ. ಆದರೆ ಎನ್ಕ್ವೈರಿ ಖಾಲಿಯಾಗಿತ್ತು. ಆ ಕ್ಷಣದಲ್ಲಿ ನನ್ನೊಳಗೆ ಗೊಂದಲ ಶುರುವಾಯಿತು. ಇಷ್ಟೆಲ್ಲ ಮಾಡ್ತಿದ್ದೀನಿ, ಆದರೆ ಖರೀದಿಗೆ ಯಾಕೆ ಬರ್ತಿಲ್ಲ? ನಾನು Boost ನಿಲ್ಲಿಸೋಣವೋ, ರೀಲ್ಸ್ ಮಾಡೋದು ಬೇಡವೋ ಅಂತ ಯೋಚನೆ ಶುರುವಾಯಿತು. ಆಗ ನನಗೆ ಗೊತ್ತಾಯಿತು, ಸಮಸ್ಯೆ visibility ಅಲ್ಲ, ಸಮಸ್ಯೆ ಕಸ್ಟಮರ್ಸ್ ನೋಡುವುದಿಲ್ಲ ಅಂದಲೇ ಅಲ್ಲ, ಸಮಸ್ಯೆ ಕಸ್ಟಮರ್ಸ್ ಕನೆಕ್ಟ್ ಆಗ್ತಿಲ್ಲ ಅನ್ನುವುದು. ನಾನು ತೋರಿಸುತ್ತಿದ್ದೆ ಕೇವಲ ಅಟೆನ್ಷನ್, ಅವರು ಹುಡುಕ್ತಿದ್ರು ಕನೆಕ್ಷನ್. ನಾನು ಕೇಳಿಸುತ್ತಿದ್ದೆ, "ನೋಡಿ, ನಾನು ನಿಮ್ಮ ಪ್ರಾಡಕ್ಟ್ ಕೊಟ್ಟಿದ್ದೀನಿ." ಆದರೆ ಅವರು ಕೇಳ್ತಿದ್ರು, "ನೀವು ನನಗೆ ನಂಬಿಕೆ ಆಗ್ತೀರಾ?"
ಗ್ರಾಹಕರು ನಿಮ್ಮ ಅಂಗಡಿಗೆ ಬರುವವರು ವೆಬ್ ಪೇಜ್ ಓದುತ್ತಾರೆ, ಇನ್ಸ್ಟಾಗ್ರಾಮ್ ಪೇಜ್ ನೋಡುತ್ತಾರೆ. ಆಗ ಅವರು ಮಾತಾಡೋದೂ ಇಲ್ಲ, ಲೈಕ್ ಕೊಡೋದೂ ಇಲ್ಲ, ಎನ್ಕ್ವೈರಿ ಹಾಕೋದು ಇನ್ನೂ ಕಡಿಮೆ. ಆದರೆ ಆ ಮೌನದೊಳಗೆ ಅವರು ತಮ್ಮೊಳಗೆ ಸಾವಿರ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಈ ಬ್ರ್ಯಾಂಡ್ ನಂಬಿಕೆಗೆ ಅರ್ಹವೋ? ಈ ಸೇವೆ ನನಗೆ ಬೇಕಾಗೋದು ನಿಜವಾ? ಇವರು ನನ್ನ ಹೃದಯದ ಪ್ರಶ್ನೆಗೆ ಉತ್ತರ ಕೊಡಬಲ್ಲರಾ? ಅವರು visibility ನೋಡಿ ಫ್ಯಾಸಿನೇಟ್ ಆಗ್ತಾರೆ. ಆದರೆ ಫ್ಯಾಸಿನೇಟ್ ಆಗೋದು ಮಾತ್ರ ಅಲ್ಲ, ಅವರು ಧೈರ್ಯದಿಂದ ಖರೀದಿ ಮಾಡಲು ಮುಂದೆ ಬರುತ್ತಾರೆ ಅಂದ್ರೆ ಅವರು ಭದ್ರತೆ ಭಾವಿಸಿದಾಗ ಮಾತ್ರ. ಅವರ ಫಸ್ಟ್ ವಿಸಿಟ್ ಖರೀದಿಯಲ್ಲ, ಅದು ಎನರ್ಜಿ ಸೆನ್ಸ್ ಮಾಡೋ ಕ್ಷಣ. ನೀವು ಪ್ರೋಮೋ ಹಾಕಿದಾಗಿಂತ ನೀವು ಯಾರು ಎಂಬುದು ಅವರಿಗಾಗಿ ಹೆಚ್ಚು ಮುಖ್ಯ. ಅವರು visibility ನೋಡೋದಿಲ್ಲ, ಅವರು ನೆಚ್ಕೊಳ್ಳಬಹುದೇ ಅಂದ್ರೆ ಅಷ್ಟೇ.
ನನ್ನ ಅಂಗಡಿಗೆ ಒಬ್ಬ ಗ್ರಾಹಕ ವಾರಕ್ಕೆ ಎರಡು ಅಥವಾ ಮೂರು ಬಾರಿ ಬರುತ್ತಿದ್ದ. ಪ್ರತಿ ಬಾರಿ ಅವರು ಕೆಲವು ವಸ್ತುಗಳನ್ನು ನೋಡ್ತಿದ್ದ, ಬೆಲೆ ಕೇಳ್ತಿದ್ದ, ಆದರೆ ಯಾವತ್ತೂ ಖರೀದಿ ಮಾಡ್ತಿರ್ಲಿಲ್ಲ. ನಾನು ಏನೂ ಹೇಳದೆ ಶಾಂತವಾಗಿಯೇ ಮಾತನಾಡ್ತಾ ಇದ್ದೆ. ತೋರಿಸ್ತಕ್ಕದನ್ನ ತೋರಿಸ್ತಿದ್ದೆ. ಆದರೆ ನನ್ನ ಮನಸ್ಸಿನಲ್ಲಿ ಅನುಮಾನ ಇತ್ತು. ಇವರು ಖರೀದಿಸೋ ಉದ್ದೇಶ ಇದೆಯಾ, ಇಲ್ಲವೇ ಸಮಯ ಕಳೆಯೋಕೆ ಬರ್ತಿದ್ರಾ?
ನಾಲ್ಕನೇ ವಾರ ಅವರು ನೇರವಾಗಿ ಬಂದು 12,000 ರೂಪಾಯಿನ ಆದೇಶವನ್ನಿಟ್ಟರು. ನಾನು ಕೇಳ್ದೆ, ಈ ಹಿಂದೆ ಖರೀದಿ ಮಾಡಿಲ್ಲ, ಈಗ ಏಕೆ ಇಷ್ಟು ದೊಡ್ಡ ಆರ್ಡರ್? ಅವರು ಸುಮ್ಮನೆ ನಕ್ಕು ಹೇಳಿದ್ರು, ನಿಮ್ಮ ನಡೆ, ನಿಮ್ಮ ಧೈರ್ಯ, ನಿಮ್ಮ ಶಾಂತಿ ಇವು ನನ್ನ ಮೇಲೆ ನಂಬಿಕೆ ಹುಟ್ಟಿಸಿವೆ. ನೀವು ಒತ್ತಡ ಹಾಕ್ಲಿಲ್ಲ, Boost ಮಾಡಲಿಲ್ಲ, ಕೇವಲ ಸತ್ಯವಾಗಿ ವರ್ತಿಸಿದ್ರಿ. ಅಲ್ಲಿ ನನಗೆ ಸ್ಪಷ್ಟವಾಯಿತು, ಗ್ರಾಹಕರು ಮೊದಲು visibility ನೋಡೋದಿಲ್ಲ, ಅವರು ನಂಬಿಕೆ ಕಂಡಾಗ ಮಾತ್ರ ಖರೀದಿ ಮಾಡ್ತಾರೆ.
ಆ ಗ್ರಾಹಕ 12,000 ರೂಪಾಯಿಯ ಆರ್ಡರ್ ಹಾಕಿದ ದಿನ ನನ್ನ ಬಿಸ್ನೆಸ್ ಜೀವನದಲ್ಲಿ ಒಂದು ತಿರುವು ಬಂತು. ಅದುವರೆಗೆ ನಾನು Boost ಮಾಡ್ತಿದ್ದೆ, reels ಹಾಕ್ತಿದ್ದೆ, ಆಫರ್ ಕೊಡ್ತಿದ್ದೆ. ನಾನೆಲ್ಲ visibility ಪಡೆದುಕೊಳ್ಳೋದು, ಜನರ ಗಮನ ಸೆಳೆಯೋದು ಅಂತ ಶ್ರಮಿಸ್ತಿದ್ದೆ. ಆದರೆ ಆ ಸಂದರ್ಭದಲ್ಲಿ ನನಗೆ ಗೊತ್ತಾಯಿತು, ಜನರಿಗೆ ನನ್ನ visibility ಬೇಡ, ನನ್ನ ನಂಬಿಕೆ ಬೇಕು. ಅವರು ನನ್ನಿಂದ ಕೇಳ್ತಿದ್ರು, ಈ ವ್ಯಕ್ತಿ ನಿಜಾನಾ, ವಿಶ್ವಾಸಾರ್ಹನಾ? ಆ ದಿನದಿಂದ ನಾನು ಮಾರಾಟದ ಪ್ರಚಾರವನ್ನು ನಿಲ್ಲಿಸ್ಕೊಂಡೆ. ಬದಲಾಗಿ ನಾನು ನನ್ನ ಕಥೆ ಹೇಳತೊಡಗಿದೆ. ನಾನು ಈ ಕೆಲಸವನ್ನ ಹೇಗೆ ಪ್ರಾರಂಭಿಸಿದೆ, ನನ್ನ ಮೊದಲ ಗ್ರಾಹಕ ಯಾರು, ನಾನು ಯಾವ ತಪ್ಪುಗಳನ್ನು ಮಾಡಿದ್ದೆ, ಈ ಎಲ್ಲದನ್ನೂ ರೀಲ್ಸ್, ಪೋಸ್ಟ್ ಮತ್ತು ಮಾತುಗಳ ಮೂಲಕ ಜನರೊಂದಿಗೆ ಹಂಚಿಕೊಳ್ಳತೊಡಗಿದೆ. ಮೊದಲಿಗೆ ಲೈಕ್ಸ್ ಹೆಚ್ಚು ಬರಲಿಲ್ಲ, ಆದರೆ DMs ಬರತೊಡಗಿದು. ಜನರು ಬರೀತಿದ್ರು, ನಿಮ್ಮ ಕಥೆ ನನ್ನೊಳಗೆ ತಟ್ಟಿತು. ಅಲ್ಲಿ ನನಗೆ ಸ್ಪಷ್ಟವಾಯಿತು, ಪ್ರಸಿದ್ಧಿಗಿಂತ ಪ್ರಾಮಾಣಿಕತೆ ಮುಖ್ಯ, ವಿಸಿಬಿಲಿಟಿಗಿಂತ ನಂಬಿಕೆ ಮುಖ್ಯ.
ನಾನು Boost ಮಾಡೋದನ್ನು ನಿಲ್ಲಿಸಿದ ದಿನದಿಂದ ಜೋರಾಗಿ ಹೇಳುವ ಬದಲು ಶಾಂತವಾಗಿ ಸತ್ಯ ಹೇಳೋದು ಆರಂಭಿಸಿದ್ದೆ. ನಾನು ಜಾಹೀರಾತುಗಳಲ್ಲಿ ಕೂಗಿಲ್ಲ, ಆದರೆ ನನ್ನ ನಡವಳಿಕೆಯ ಮಾತು ಎಲ್ಲಕ್ಕಿಂತ ಎತ್ತರದಲ್ಲಿತ್ತು. ಪ್ರತಿಯೊಬ್ಬ ಗ್ರಾಹಕರ ಜೊತೆ ಸದಾಚಾರದಿಂದ ಮಾತನಾಡಿದೆ. ಅವರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟೆ. ಅವರು ಏನು ಅರ್ಥ ಮಾಡಿಕೊಳ್ಬೇಕು ಅನ್ನುವುದನ್ನು ಸ್ಪಷ್ಟಪಡಿಸಿದೆ. ನಾನು ನನ್ನ ವ್ಯವಹಾರದ ಬಗ್ಗೆ ಮಾತನಾಡುವುದಕ್ಕಿಂತ ಅವರು ಏನು ಅನುಭವಿಸುತ್ತಿದ್ದಾರೆ ಅನ್ನುವುದನ್ನು ಕೇಳೋಕೆ ಶುರುಮಾಡಿದೆ. ಅಲ್ಲಿ ನನ್ನ ಮಾರಾಟ ಶುರುವಾಯಿತು. ದೊಡ್ಡ ಸಂಖ್ಯೆಗಳಲ್ಲ, ಆದರೆ ದಿನದಿಂದ ದಿನಕ್ಕೆ ಬೆಳೆದ ನಂಬಿಕೆ. ಜನರು ಯಾವ ಆಫರ್ ಇದೆಯಾ ಅಂತ ಕೇಳಿಲಲ್ಲ, ಅವರು ಕೇಳಿದ್ರು, ನೀವು ನನ್ನ ಆಯ್ಕೆ ಸ್ವೀಕರಿಸುತ್ತೀರಾ? ಅವರ ದೃಷ್ಟಿಕೋನವೇ ಬದಲಾಗಿದೆ. ನಾನು ಮಾರಾಟಗಾರನಿಂದ ನಂಬಿಕೆಗೆ ಅರ್ಹ ವ್ಯಕ್ತಿಯಾಗಿ ತಿರುಗಿಕೊಂಡೆ. ಅಲ್ಲಿ ನನಗೆ ತಿಳಿಯಿತು, ನಂಬಿಕೆಗೆ ಬೆಲೆ ಹಾಕಲಾಗದು, ಆದರೆ ಅದು ಎಲ್ಲಕ್ಕಿಂತ ಮೌಲ್ಯಯುತ.
ಎಲ್ಲ ಗ್ರಾಹಕರು ಮಾತಾಡೋದಿಲ್ಲ. ಕೆಲವರು ನಿಮ್ಮ ಪೇಜ್ ನೋಡಿ ಶಾಂತವಾಗಿ ಹೋಗಿಬಿಡುತ್ತಾರೆ. ಕೆಲವರು ಲೈಕ್ ಮಾಡುತ್ತಾರೆ, ಆದರೆ ಕೇಳುವುದಿಲ್ಲ. ಕೆಲವರು ಮತ್ತೆ ಮತ್ತೆ ನೋಡುತ್ತಾರೆ, ಆದರೂ ಖರೀದಿ ಮಾಡೋದಿಲ್ಲ. ಆಗ ನಮಗೆ ಅನಿಸುತ್ತೆ, ಅವರು ಆಸಕ್ತಿ ಇಲ್ಲವೇನೋ? ಆದರೆ ಅದು ನಿಜವಲ್ಲ. ಅವರ ಮೌನದೊಳಗೆ ಒಂದು ಸಂದೇಶವಿರುತ್ತದೆ.
ಅವರು ಕೇಳುವುದೂ ಇಲ್ಲ, ಆದರೆ ಗಮನಿಸುತ್ತಿರುತ್ತಾರೆ. ಈ ಬ್ರ್ಯಾಂಡ್ ನಿಜವೋ? ಇವರು ನನ್ನ ಸಮಸ್ಯೆ ಅರ್ಥ ಮಾಡ್ಕೊಂಡಿದ್ರಾ? ಅವರು ನಮ್ಮ ಮಾತುಗಳ ನಡುವೆ ಇರುವ ನಡವಳಿಕೆಯನ್ನು ಗಮನಿಸುತ್ತಾರೆ. ಪ್ರತಿಯೊಂದು ಶಬ್ದ, ಪ್ರತಿಯೊಂದು ಚಿತ್ರ, ಪ್ರತಿಯೊಂದು ಪ್ರತಿಕ್ರಿಯೆ ಅವರು ನಂಬಿಕೆಯ ಅಳತೆಯಾಗಿಸೋ ಮೀಟರ್ ಆಗಿರುತ್ತೆ. ಗ್ರಾಹಕರ ಮೌನ ಸಹ ಒಂದು ಮಾತು. ಅದನ್ನು ಓದಬಲ್ಲವನೇ ನಿಜವಾದ ವ್ಯಾಪಾರಿ. ಅವರು ಏನನ್ನೂ ಹೇಳದಿದ್ದರೂ ಅವರು ಕೇಳ್ತಿರೋದು, ನೀವು ನನಗೆ ಸಂಬಂಧ ಬೆಳೆಸಬಲ್ಲಿರಾ?
ನಾನೊಬ್ಬ ಸಮಯದಲ್ಲಿ ಬೂಸ್ಟ್, ಕ್ಯಾಪ್ಷನ್, ಆಫರ್ ಇವುಗಳಿಂದ ನಂಬಿಕೆಯನ್ನು ಕೂಡ ನಿರ್ಮಿಸಬಹುದೆಂದು ನಂಬಿದ್ದೆ. ನಾನು ರೀಲ್ಸ್ ಮಾಡುತ್ತಿದ್ದೆ. ಕ್ಯಾಚಿ ಮ್ಯೂಸಿಕ್, ಸ್ಟ್ರಾಂಗ್ ವಿಜುವಲ್ಸ್, ನನ್ನ ಪ್ರಾಡಕ್ಟ್ ಬಗ್ಗೆ ಎಲ್ಲ ಹೇಳುತ್ತಿದ್ದೆ. ಆದರೆ ನಾನು ಕಂಡೆ, ಜನರು ನನ್ನ ವಸ್ತು ನೋಡಿದ್ರು, ಆದರೆ ನನ್ನತ್ತ ತಿರುಗಿ ನೋಡಿರಲಿಲ್ಲ. ಅಲ್ಲಿ ನನಗೆ ಸ್ಪಷ್ಟವಾಯಿತು, ನಂಬಿಕೆಯನ್ನು ಬೂಸ್ಟ್ ಮಾಡಲಾಗದು, ಅದು ಬೆಳೆಸಬೇಕಾದ ಸಂಬಂಧ. ಗ್ರಾಹಕರು ಖರೀದಿಸೋದು ನಿಮಗಿಂತ ಹೆಚ್ಚು, ಅವರು ಖರೀದಿಸೋದು ತಮ್ಮ ಬದ್ಧತೆಯ ಉತ್ತರ. ನೀವು ಪ್ರತಿಯೊಂದು ಪೋಸ್ಟ್ನಲ್ಲಿ ಖರೀದಿಸಿ ಎಂದರೆ ಅವರು ದೂರ ಹೋಗುತ್ತಾರೆ. ನೀವು ಪ್ರತಿಯೊಂದು ಪೋಸ್ಟ್ನಲ್ಲಿ ಇದು ನನ್ನ ಪಾಠ ಅಂದರೆ ಅವರು ಹತ್ತಿರ ಬರುತ್ತಾರೆ. ನಂಬಿಕೆ ಎಂಬುದು ಲಾಭವಲ್ಲ, ಆದರೆ ಅದು ಲಾಭದ ಬಾಗಿಲು. ಸಂಬಂಧವನ್ನು ಪ್ರಾಮಾಣಿಕತೆಯಿಂದ ಕಟ್ಟಿದಾಗ ಮಾರಾಟ ತನ್ನಂತೆಯೇ ಬರುತ್ತದೆ.
ಇವತ್ತು ನಾನು ಬೂಸ್ಟ್ ಮಾಡ್ತಿಲ್ಲ, ನಾನು ಭರವಸೆ ಕಟ್ಟಿ ವಿಶ್ವಾಸ ಬೆಳೆಸುತ್ತಿದ್ದೇನೆ. ನಾನು ಖರೀದಿ ಮಾಡಲು ಒತ್ತಡ ಹಾಕಲ್ಲ, ಆದರೆ ನನ್ನ ಕಥೆ ಕೇಳಿದವನು ನನ್ನ ಬಳಿ ತಾನೇ ಬರುತ್ತಾನೆ. ಸತ್ಯವನ್ನೇ ನಾನು ಹಂಚಿಕೊಳ್ಳುತ್ತಿದ್ದೇನೆ. ನಾನು ಯಶಸ್ಸು ಮಾತ್ರವಲ್ಲ, ನಾನು ಮಾಡಿದ ತಪ್ಪುಗಳನ್ನೂ ತೋರಿಸುತ್ತಿದ್ದೇನೆ. ಈ ಎಲ್ಲದರಿಂದ ನನಗೆ ಒಂದು ಪಾಠ ಗೊತ್ತಾಯಿತು. ನೀವು ಸತ್ಯವನ್ನೇ ಮಾರಾಟ ಮಾಡಿದರೆ ಮಾರಾಟ ಮಾಡುವ ಅಗತ್ಯವೇ ಇರುವುದಿಲ್ಲ. ಗ್ರಾಹಕರು ನಿಮಗೆ ಲಾಭ ಕೊಡೋದು ನಿಮ್ಮ ಶಬ್ದಕ್ಕೆ ಅಲ್ಲ, ನಿಮ್ಮ ಶ್ರದ್ಧೆಗೆ, ನಂಬಿಕೆಗೆ ಮತ್ತು ನಿಷ್ಠೆಗೆ. ಇವತ್ತು ನಾನು ಒಂದು ವಸ್ತು ಮಾರ್ತಿಲ್ಲ, ನಾನು ಒಬ್ಬ ವ್ಯಕ್ತಿಯಾಗಿ ಅವರ ವಿಶ್ವಾಸವನ್ನು ಗೆಲ್ಲುತ್ತಿದ್ದೇನೆ. ಈ ವಿಡಿಯೋ ನಿಮ್ಮೊಳಗೆ ಈ ಬೆಳಕು ಹಚ್ಚಿದರೆ ದಯವಿಟ್ಟು Comment ಮಾಡಿ, ನನಗೂ ಇದು ಸ್ಪರ್ಶ ಮಾಡಿತು. ಮತ್ತು ಇಂತಹ ನಿಜವಾದ ಕಥೆಗಳಿಗಾಗಿ ಈ Channel ಗೆ subscribe ಮಾಡಿ. ಏಕೆಂದರೆ ವ್ಯವಹಾರ ಮಾತ್ರವಲ್ಲ, ನಾವು ಇಲ್ಲಿ ಸಂಬಂಧ ನಿರ್ಮಿಸುತ್ತಿದ್ದೇವೆ.